ಬೇದಿ ಮಾತ್ರೆ ಎರಡು ತಂದಿದ್ದೀನಿ. ಒಂದು ನುಂಗಿದ್ರೆ ಸಾಕು, ಬೇದಿ ಕಿತ್ಕೊಂಬರ್ತೀನಿ ಅಂತ ಹೇಳಿದ್ರು ಆ ಮೆಡಿಕಲರು. ನಾನು ಎರಡು ತಂದಿದ್ದೀನಿ. ಎರಡೂ ಊಟದಾಗ ಹಾಕ್ಕೊಟ್ರೆ ಆ ಮುದುಕಿ ಬೇದಿಯಾಗಿ ಇಲ್ಲಿಂದ ಪೇಯರಿ ಓಡಬೇಕು. ಬೇಡಪ್ಪ ಇವ್ರ ಮನೆ ಸವಾಸ ಅಂತನ ಓಡೋಗ್ಬೇಕು. ಹಂಗೆ ಮಾಡ್ತೀನಿ ಇರು. ಎಲ್ಗೋ ಹೋಗೈತಿ ಮನೆಯಾಗಿಲ್ದಂಗೆ. ಒಳ್ಳೆ ಕೆಲಸ ಆಯ್ತು ಹೋಗಿದ್ದು. ಬರ್ಲಿ. ಏ ಹರಿತಾ, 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 ಬಾರಿ ಇಲ್ಲಿ. ಏನತ್ತೆ ಕರೆದಿದ್ದು? ಎಲ್ಲೇ ಆ ಮುದುಕಿ? ಹಾ, ಎಲ್ಗೋದ್ಲು? ಅಯ್ಯ, ಅದೇ ಜುಂಜಣ್ಣರ ಅಮ್ಮಯ್ಯನ? ಹಾ, ಅವಳನ್ನೇ ಮತ್ತೀಗ ಕೇಳ್ತಾ ಇರೋದು. ಎಲ್ಗೋದ್ಲು ಮನೆಗಿಲ್ದಂಗೆ ಯಾವಾಗ್ಲೂ ಕುಕ್ಕೊಂಡಿರೋಳು? ಹಾ, ಎಲ್ಗೋ ಹೋಗಿ ಅವಳು ಇವತ್ತು ತಾರಾಡ್ಕೊಂಡು. ಎಲ್ಗೋದ್ಲೆ? ಇಲ್ಲ, ಎಲ್ಲ ಹೋಗಿರ್ಬೇಕೇನೋ. ದೇವಸ್ಥಾನಕ್ಕೋ ಎಲ್ಗೋ ಹೋಗ್ ಬರ್ತೀನಿ ಅಂತ ಓತ ಅಜ್ಜಿ. ಹಾ, ಯಾಕತ್ತೆ? ಹೌದಾ? ಇನ್ನ ಉಂಡೋದ್ಲ ಹೆಂಗೆ? ಇನ್ನೂ ಊಟ ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತನ ಹೋಯ್ತು, ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತು. ಹಾ, ಬರಿಯತ್ತೆ, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿವ್ರಂತೆ. ಬೇಡ ಬೇಡ, ಮೊದ್ಲು ಆ ಮುದುಕಿಗೆ ಊಟಕ್ಕೆ ಇಕ್ಬೇಕು. ಹಾ, ಎಲ್ಲ ಆಗೀತಾ? ಏನ್ ಮಾಡಿದೀಯಾ? ಅಯ್ಯೋ ಯಾಕತ್ತೆ ಆ ಅಜ್ಜಿಗೆ ಅಷ್ಟೊಂದು ಎದ್ರಕಂತೀರಾ? ನೀವು ಊಟ ಮಾಡಿ ಬನ್ನಿ. ಎಲ್ಲ ಹೋಗಿರೋರ್ನ ಕಾತ್ಕೊಂಡೆ ಕುತ್ಕೊಂತೀರಾ? ಬನ್ನಿ, ಇಕ್ಕೊಡ್ತೀನಿ. ಇಲ್ಲ ಇಲ್ಲ, ಹಾ, ನಾನೇ ಆ ಮುದುಕಿಗೆ ಊಟಕ್ಕೆ ಇಕ್ಬೇಕು. ಹಾ, ಏನತ್ತೆ ಕೈಯಲ್ಲಿ ಮಾತ್ರೆ? ಏನ್ ಮಾತ್ರೆ ಅದು? ಯಾಕೆ ಹುಷಾರಿಲ್ವಾ? ಅದು ನನ್ನ ಕೈ ನನಗೆ ಯಾಕನ ಸ್ವಲ್ಪ ಕಾಲು ಹಿಡ್ಕೊಳಂಗಾಯ್ತು, ಕಾಲು ನೋವಾಗಿತ್ತು, ಅದಕ್ಕೆ ಮೈಕೈ ನೋವಿನ ಮಾತ್ರೆ ನುಂಗ್ಬೇಕು. ಹ್ಞೂ ಸರಿ, ನಾನು ಮಾತ್ರೆ ನುಂಗ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ಆ ಅಜ್ಜಿಗೆ ಮೊದಲು ಊಟಕ್ಕೆ ಕೊಡ್ಬೇಕು. ಅದು ಎಲ್ಗೊತ್ತು ನೋಡೋಕೆ ಹೋಗಿ ಕರ್ಕೊಂಬರಕ್ ಜಲ್ದು. ಹಾಂ, ನೀವು ಊಟಕ್ಕೆ ಇಕ್ತೀರಾ? ಯಾಕತ್ತೆ? ನಾನೇ ಇಕ್ತೀನಿ ಬಿಡ್ರಿ. ಏ ಸುಮ್ಮನೆ ಹೇಳ್ದಟ್ ಮಾಡಕ್ ಹೋಗಿ. ಹಾ, ಹೊರಗೆ ನಾನು ಬಂದಿದ್ದೆ ನೋಡು, ಕರ್ಕೊಬರಕ್ ಹೋಗಿ. ನನಗೆ ತಟ್ಟಕ್ಕೆ ಅನ್ನ ಇಕ್ಕೊಂಡು ಸಾರು ಬಿಡ್ಕೊಂಡು ಬರ್ತೀನಿ. ಹಾ ಹಾ, ಹೋಗು ಹೋಗು. ಅಲ್ಲ ಅತ್ತೆ, ನೀವು ಊಟಕ್ಕೆ ಇಕ್ತೀರಾ? ಏನತ್ತೆ ವಿಶೇಷ ಇವತ್ತು? ಏನೋ ಉಜ್ಜಿ ಊಟಕ್ಕೆ ಕೊಡು ಅಂತಂದ್ರೆ ನಿನ್ಗೇನು ಕೈ ಕಾಲು ಬಿದ್ದವ, ಎದ್ದೋ ಊಟ ಮಾಡು ಇಕ್ಕೊಂಡು ಬೇಕಾದ್ರೆ ಅಂತ ಹೇಳ್ತಿದ್ದೆ. ಇವತ್ತು ನೋಡಿದ್ರೆ ನೀನೇ ಊಟಕ್ಕೆ ಇಕ್ತೀನಿ ಅಂತಿದ್ಯಾ? ಹಾ, ಸುಮ್ಮನೆ ಹೇಳ್ದಟ್ ಮಾಡಿ, ನನ್ಗೆ ಯಾಕೆ ಸುಮ್ಮನೆ ತಲೆ ಕೆಡಿಸ್ತೀಯ? ಹಾ ಸರಿ ಅತ್ತೆ, ಅವಾಗಲೇ ಹೋಗಿದ್ರು, ಈಗ ಬಂದಿರ್ತಾರೆ ಅನ್ಸುತ್ತೆ, ಕರ್ಕೊ ಬರ್ತೀನಿ. ಹಾ, ಊಟಕ್ಕೆ ಇಕ್ಕ ಬರೋಗ್ರಿ. ಕರ್ಕಂಬ ಕರ್ಕಂಬ. ಇಕ್ಕಂಬತ್ತೀನಿ. ಓ ಬಂದ್ರ ಅಜ್ಜಿ, ಬರ್ರಿ ಬರ್ರಿ.
ಯಾಕೆ ಅಮ್ಮಯ್ಯ ಹಿಂಗೆ ಬರಿ ಬರಿ ಅಂತ ಕರಿತಾ ಇದೆಯಾ? ನಾನೇನು ಹೊಸ್ದಾಗ ಬಂದಿದ್ದೀನಿ? ಹಾ,
ಏನು ಇಲ್ಲ ಅತ್ತೆ, ಕರ್ಕಂಬ ಅಂತ ಹೇಳ್ತು, ಅದಕ್ಕೆ ನಾನು ಕರ್ಕಂಬರೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದೆ. ಅಷ್ಟರೊಳಗೆ ನೀವೇ ಬಂದ್ರಿ. ಬರ್ರಿ, ಕುತ್ಕೊ ಬರ್ರಿ.
ಯಾಕೆ ಇಷ್ಟೊಂದು ಸತ್ಕಾರ ಮಾಡ್ತಾ ಇದೀಯ? ಬಾ ಕುಕ್ಕಬ್ಬ ಅಂತ ಹೇಳಿ ಎಲ್ಗೋದ್ಲ ನಿಮ್ಮತ್ತೆ? ಹಾ, ಜಯಮ್ ಇಲ್ವೇನು?
ಐತೆ, ಹಾ ಬರ್ತೈತಿರು. ಅತ್ತೆ ಅತ್ತೆ, ಅಜ್ಜಿ ಬಂದಿದ್ದಾರೆ. ಓ ಬಂದ್ಲ ಮುಕ್ಕಿ. ಹಾ ಸರಿ ಸರಿ, ಬಂದೆ ಇರು. ಹಾ ತಂದೆ ತಂದೆ. ಹಾ ಮುದ್ರಂಗಜ್ಜಿ ಮುದ್ರಂಗಜ್ಜಿ, ತಗ ಊಟ ಮಾಡು. ಅನ್ನ ಸಾರು ಬಿಸಿ ಬಿಸಿ ಇದ್ದಂಗೆ ಊಟ ಮಾಡ್ಬಿಡು, ಚೆನ್ನಾಗೈತೆ ಬೆಂಡೆಕಾಯಿ ಸಾರು.
ಹಾಂ, ಇದೇನಪ್ಪ ಇದು? ಇಷ್ಟು ದಿನ ನಾನು ಊಟಕ್ಕೆ ಕೊಡು ಊಟಕ್ಕೆ ಕೊಡು ಅಂತ ಅಂದ್ರೂ ಕೇಳ್ತಾ ಇರಲಿಲ್ಲ. ನಾನೇ ಕಿಕ್ಕೊಡ್ಲಿ, ನಾನೇ ನಿಮ್ಮ ಮನೆ ಕೆಲಸದಾಳ, ನೀನು ಬಂದು ಸೇರ್ಕೊಂಡಿರೋಳು. ಇದ್ದಿದ್ದ ಐಕ್ಕೊಂಡು ಉಮ್ಮಂಗಿದ್ರೆ ಉಣಬೇಕು, ಇಲ್ದಿದ್ರೆ ಎದ್ದು ಹೋಗ್ತಾ ಇರಬೇಕು, ನಮ್ಮನೆ ಬಿಟ್ಟು ತೊಲಗಬೇಕು ಅಂತ ಹಾರಾಡ್ತಿದ್ದಳು. ಇವತ್ತೇ ನಲ್ಕಿಸ್ಕೊಂಡು ನನಗೆ ಇವಳೇ ಇಲ್ಲಿ ಊಟಕ್ಕೆ ಇಕ್ಕೊಂಬತ್ತಾ ಇದ್ದಾಳೆ ಈ ಜಯ್ಯಮ್ಮ. ಹ್ಞೂ, ಏನಿರ್ಬೋದು ಏನೋಪ್ಪ.
ಯಾಕ ಯಾಕ ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ತಗ ಊಟ ಮಾಡು. ನೀನು ಹೊಟ್ಟಸ್ಕೊಂಡಿರಲ್ವಲ್ಲ ಸ್ಯಾನೆ ಹೊತ್ತಿದ್ದಕನ, ಅದಕ್ಕೆ ನಾನೇ ಜಲ್ದ ಅಡಿಗೆ ಮಾಡಮ್ಮ, ಪಾಪ ವಯಸ್ಸಾಗಿರೋ ಜೀವ, ಹೊತ್ತು ಮುಂಚೆ ಉಂಬ್ಲಿ ಅಂತನ ನನ್ನ ಸೊಸೆಗೆ ಹೇಳಿದ್ದೆ. ತಗ ಇವತ್ತು ನಾನೇ ಇಕ್ಕೆ ಬಂದಿದ್ದೀನಿ, ತಗೊಳಕ್ಕ ಉಣ್ಣು.
ಜಯಮ್ಮ, ಇದು ನೀನೇನಾ?
ಯಾಕಕ್ಕ ಹಂಗೆ ಕೇಳ್ತಾ ಇದ್ಯಾ? ಏನಾಯ್ತು? ನಾನೇ ಮತ್ತೀಗ ಯಾಕೆ ನಾನು ನಿನಗೆ ಊಟಕ್ಕೆ ಇಕ್ಕೆ ಕೊಡ್ಬಾರ್ದ? ನಮ್ಮ ನೆಂಟ್ರು ನೀವು. ನನ್ನ ಅಳಿಯನ್ ರಮ್ಮಯ್ಯ ನಿನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ? ಅದಕ್ಕೆ ಇಷ್ಟು ದಿನ ನನಗೆ ಸಿಟ್ಟಿತ್ತು ನಿಮ್ಮ ಮೇಲೆ, ಅದಕ್ಕೆ ಹಂಗೆ ಆಡ್ತಿದ್ದೆ ಅಷ್ಟೇನೆ. ತಗ ಊಟ ಮಾಡು, ಏನ್ ಬೇಜಾರು ಮಾಡ್ಕೋಬೇಡ.
ಏನೂ ಇಲ್ಲ. ಅಲ್ಲ, ಇಷ್ಟು ದಿನ ನಾನು ನೋಡಿದ್ರೆ ಸಾಕಂಗೇನೆ ಮುಖ ಸಿಂಡಿಸ್ಕೊಂಡು ಹೋಗ್ತಿದ್ದೆ, ಇವತ್ತೇನು ಊಟ ಮಾಡು ಅಂತ ನೀನೇ ಇಟ್ಕೊಂಬಂದಿದ್ಯಾ? ಹಾಂ,
ಏನೂ ಇಲ್ಲ, ನಿನ್ ಮೇಲೆ ನನಗೆ ಈ ಗೌರವ ಜಾಸ್ತಿ ಆಯ್ತು ಅದಕ್ಕೆ. ತಗ ಊಟ ಮಾಡು.
ಹೌದಾ, ಸರಿ ಆಯ್ತು. ನಿಂದಾಯ್ತು ಊಟ?
ನಂದಿಲ್ಲ, ನೀನು ಊಟ ಮಾಡು. ನೀನ್ ದೊಡ್ಡವಳಲ್ವಾ, ವಯಸ್ಸು ಬೇರೆ ಆಗೈತೆ, ಜಾಸ್ತಿ ಹೊತ್ತಿನ ತನಕ ಒತ್ತಿಸ್ಕೊಂಡು ಇರಬಾರ್ದು ನೀನು. ಊಟ ಮಾಡಿ ನೀನು, ನಾನು ಆಮೇಲೆ ಊಟ ಮಾಡ್ತೀನಿ.
ಅಯ್ಯೋ, ನನಗೆ ಈಗ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ಯಾರೋ ಪ್ರಸಾದ ಕೊಟ್ಟರು, ಊಟ ಮಾಡ್ಕೊಂಬಂದೆ. ಹಾಂ, ನಿಂಗೆ ಹೆಂಗೂ ಊಟ ಆಗಿಲ್ಲ ಅಲ್ವಾ? ತಗ ಇದನ್ನ ನೀನೇ ಊಟ ಮಾಡು. ಹಾಂ, ತಗ ತಗ.
ಅಯ್ಯಯ್ಯೋ, ಇದೇನಪ್ಪ ಇದು? ಬೇದಿ ಮಾತ್ರೆ ಹಾಕೊಂಡು ತಗೊಂಬಂದು ಊಟ ಮಾಡಕ್ ಕೊಟ್ರೆ ಈ ಮುದುಕಿ ನನ್ನೇ ಊಟ ಮಾಡುವಂತೈತಲ್ಲ. ಅಯ್ಯಯ್ಯೋ, ನಾನು ಬೇದಿ ಮಾತ್ರೆ ಹಾಕಿ ನಾನೇ ಊಟ ಮಾಡೋದ? ಇದೇನಪ್ಪ ಇದು ನನ್ನ ಗ್ರಾಚಾರ? ಅಯ್ಯಯ್ಯೋ, ಏನ್ ಮಾಡೋದೀಗ?
ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯ ಜಯಮ್ಮ? ತಗ ಊಟ ಮಾಡಿ ನೀನೇನೆ. ಹಾಂ, ಕುಕ್ಕಳೆ ಕುಕ್ಕ.
ಅಯ್ಯೋ ಅಕ್ಕ, ನಾನು ಆಮೇಲೆ ಊಟ ಮಾಡ್ತೀನಿ, ನನಗೂ ಇನ್ನೂ ಹೊಟ್ಟೆಸ್ತಿಲ್ಲ. ನೀನು ಉಣ್ಣು, ಪರವಾಗಿಲ್ಲ. ದೇವಸ್ಥಾನದಾಗೆ ಪ್ರಸಾದ ಇನ್ನು ಏಟ್ ಕೊಟ್ಟಿರ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ ಅಲ್ಲೇನು, ಒಂದು ಏಟ್ ಕೊಟ್ಟಿರ್ತಾರೆ, ಅದು ನಿನ್ನ ಹೊಟ್ಟಿಗೆ ಎಲ್ಲಾಗುತ್ತೆ ಹೇಳು. ತಗ ಉಣ್ಣು ಉಣ್ಣು. ನಾನು ಉಣ್ತೀನಿ, ಒಳಗೆ ಐತಿ, ನಾನು ಇಕ್ಕೊಂಡು ಉಣ್ತೀನಿ, ನೀನು ಅದನ್ನು ಉಣ್ಣು ಮೊದ್ಲು.
ಇಲ್ಲ ಕಣಿ, ನಾನು ಹೊಟ್ಟೆ ತುಂಬಾನೇ ಊಟ ಮಾಡಿ ಬಂದಿದ್ದೀನಿ. ಹಾಂ ತಗ, ಇದು ನೀನು ಉಣ್ಬೇಕು. ಹಾಂ ತಗ ತಗ.
ಅಯ್ಯೋ ಬ್ಯಾಡ ಕಣಕ, ನಾನು ಉಂಬಲ್ಲ.
ಸುಮ್ಮನೆ ಕುಕ್ಕಾಳೆ. ಹಾಂ, ಉಂಬಲ್ವಂತೆ. ಎದ್ದಾಗಿಂದ ಉಂಡಿಲ್ಲ ಏನಿಲ್ಲ. ನಾನು ದೇವಸ್ಥಾನದ ಹತ್ರ ಹೊಟ್ಟೆ ತುಂಬಾನೇ ಉಂಡು ಬಂದೆ. ಹೊಟ್ಟೆ ತುಂಬ ಇಕ್ಕಿದ್ರು ಅಲ್ಲಿ, ಯಾರೋ ಪ್ರಸಾದ ಮಾಡಿಸಿದ್ರು, ಉಂಡು ಬಂದಿದ್ದೀನಿ. ನೀನು ಉಂಡಿಲ್ಲ. ಹಾಂ ತಗ ಉಣ್ಣು ಕುಕ್ಕ.
ಬೇಡ, ನಾನು ಉಂಬಲ್ಲ, ನಾನು ಉಂಬಲ್ಲ ಕಣಕ, ನಾನು ಆಮೇಲೆ ಉಣ್ತೀನಿ.
ಸುಮ್ಮನೆ ಉಣ್ಣೆ ಉಣ್ಣೆ ತಾಯಿ, ನಾನೇ ಉಣ್ಣಿಸ್ತೀನಿ ನಿನಗೆ. ಹಾಂ ತಗ ಉಣ್ಣು ಉಣ್ಣು ಜಲ್ ಜಲ್ದು. ಹಾಂ.
ಅಯ್ಯೋ ಬ್ಯಾಡ ಕಣಕ, ಅಯ್ಯೋ ನಾನು ಆಮೇಲೆ ಉಣ್ತೀನಿ ಬಿಡು, ನಾನು ಆಮೇಲೆ ಉಣ್ತೀನಿ.
ಆಮೇಲೆ ಬೇಡ ಗೀಮೇಲೆ ಬೇಡ, ಸುಮ್ಮನೆ ಉಣ್ಣೆ. ಹಾಂ ಉಣ್ಣು, ಆರಾಗುತ್ತೆ, ತಣ್ಣಗಾಗುತ್ತೆ ತಿರ್ಗ. ಹಾಂ, ಇನ್ಯಾಮೇಲೆ ಉಣ್ತೀಯ? ತಟ್ಟಿಗೆ ಹಂಗೋ ಇಕ್ಕೆ ಬಂದಿದ್ಯಾ? ನಾನು ಅಲ್ಲೇ ದೇವಸ್ಥಾನ ಹೊಟ್ಟೆ ತುಂಬ ತಿಂದು ಬಂದಿದ್ದೀನಿ. ಉಣ್ಣು ನೀನು ಸುಮ್ಮನೆ. ಹಾಂ ಉಣ್ಣು ಉಣ್ಣು ಉಣ್ಣು.
ಅಯ್ಯೋ ಸಾಕು ಬಿಡಕ್ಕ, ಸಾಕು.
ಸುಮ್ಮನೆ ಉಣ್ಣೆ ನೀನು, ಸಾಕು ಸಾಕು ಅಂತೆ. ಹಾ, ಉಣ್ಣು. ಹೊಟ್ಟೆ ತುಂಬ್ತಾ?
ಹೊಟ್ಟೆ ತುಂಬ್ತು. ಅಯ್ಯೋ ದೇವ್ರೇ, ಏನ್ ಮಾಡೋದಪ್ಪ ಈ ಮುದುಕಿ? ನಾನು ಬೇದಿ ಮಾತ್ರೆ ಹಾಕೊಂಡು ಈ ಮುದುಕಿ ಗುಣ್ಸನ ಅಂತ ಬಂದ್ರೆ ನನಗೆ ತಿನ್ನಿಸ್ಬಿಟ್ಲಲ್ಲ. ಅಯ್ಯೋ, ಈಗ ಏನಾಗುತ್ತೋ ಏನೋ ದೇವ್ರೇ. ಅಯ್ಯೋ, ನನಗೆ ಬೇದಿ ಶುರುವಾಗುತ್ತಾ?
ಅಮ್ಮಯ್ಯ ಹರಿತಾ, ಒಂದಿವ್ಸ ನೀರ್ ತಂದು ಕುಡ್ಸು. ಹಾ, ಹೋಗು, ನೀರ್ ತಂಬ್ರಗ್ ಹೋಗಿ.
ಸರಿ ಅಜ್ಜಿ, ತಾಂಬತ್ತೀನಿ ರೀ. ಅಯ್ಯೋ ದೇವ್ರಿ, ಎಂತ ಕೆಲಸ ಆಗೋಯ್ತಲ್ಲಪ್ಪ. ಅಯ್ಯೋ, ಯಾಕ ಹೊಟ್ಟೆಗಾಲ ಗುಡ ಗುಡ ಅಂತೈತೆ. ಅಯ್ಯಯ್ಯೋ. ಅತ್ತೆ ಅತ್ತೆ, ತಗೊಳ್ರಿ, ನೀರು ಕುಡೀರಿ.
ಇಸ್ಕೊಳ್ಳಿ ಜಯಮ್ಮ, ಲೋಟದಾಗೆ ನೀರ್ ತಂದೇವಳೆ, ಇಸ್ಕೊಂಡು ನೀರ್ ಕುಡಿ. ಯಾಕೆ ಮಕನ ಒಳ್ಳೆ ಇದು ಮಾಡ್ದಂಗೆ ಮಾಡ್ಕೊಂಡಿದ್ಯಾ? ಐ ಗೊಚ್ಚ ಕಿವ್ಸ್ದಂಗೆ ಸುಟ್ಟು ಬದ್ನೆಕಾಯಿ ಇದ್ದಂಗೆ ಐತೆ ನಿನ್ ಮಕ ಯಾಕನ? ಹಾ, ಕುಡಿ, ನೀರ್ ಕುಡಿ. ಖಾರ ಆಗೈತಾ? ಕುಡಿ, ನೀರ್ ಕುಡಿದ್ರೆ ಸರಿಯಾಗುತ್ತೆ. ಹ್ಞೂ, ಕುಡಿ ಕುಡಿ ಜಲ್ದು. ಹಾ, ಸರಿಯಾಗುತ್ತೆ. ಖಾರ ಕಮ್ಮಿ ಆತಾ? ಖಾರ ಆಗಿತ್ತೇನೋ ಸ್ಯಾನೆ ಅಲ್ವೇ?
ಅಮ್ಮ.
ಕೊಡು ಲೋಟನತ್ಲಾಗೆ.
ಅಯ್ಯೋ ದೇವ್ರಿ, ಹೊಟ್ಟೆ ನೋವು, ಹೊಟ್ಟೆ ನೋವು, ನೀರ್ ಕಡೆಗೆ ಹೋಗಂಗಾಯ್ತಲ್ಲಪ್ಪ ದೇವ್ರಿ. ಅಯ್ಯೋ, ಯಾಕತ್ತೆ, ಯಾಕೆ ಎದ್ದು ಬಿಟ್ರಿ? ಕುತ್ಕೊಳ್ರಿ. ಅಯ್ಯೋ ಅಮ್ಮ, ಕುಕ್ಕಮಕ್ಕ ಆಗ್ತಿಲ್ಲ ನನಗೆ, ಹೊಟ್ಟೆ ನೋಯ್ತೈತಿ. ಅಯ್ಯೋ.
ಹೊಟ್ಟೆ ನೋವಾ? ಯಾಕೆ ಜಯಮ್ಮ? ಹ, ಏನೈತೆ ಅಂತದ್ದು? ಅಲ್ಲ, ಈಗಿನ ಉಂಡೆ ಅನ್ನ ಸಾರುನು ಹೊಟ್ಟೆ ನೋವಾ? ಏನ್ ಬೇದ್ಗಿದಿ ಆಗ್ತಿತ್ತೋ ಹೆಂಗೆ?
ಅಯ್ಯೋ, ನಾನು ಉಂಬಲ್ಲ ಅಂದ್ರೆ ಕೇಳಿಲ್ಲ. ನೋಡ್ದೇನಜ್ಜಿ, ಉಂಡಿದ್ಕೆ ಎಂತ ಇದಾಯ್ತು, ಹೊಟ್ಟೆ ನೋಯ್ತೈತಿ. ಅಯ್ಯೋ, ನೀರ್ ಕಡೆಗೆ ಹೋಗಂಗಾಯ್ತಲ್ಲಪ್ಪ. ಅಮ್ಮ, ಮೊದ್ಲು ನಾನು ನೀರ್ ಕಡೆಗೆ ಹೋಗ್ಬೇಕು. ಅಯ್ಯೋ.
ಜಯಮ್ಮ ಇರೇ, ನಾನು ಬರ್ತೀನಿ. ಯಾಕೆ ಬೇದಿ ಆಗ್ತೈತೇನಿ?
ಓ, ನಿನ್ ಮನೆ ಹಾಳಾಗೋಯ್ತು, ನಿನ್ ಮಾತು ಕೇಳಿ ಉಂಡಿದ್ಕೆ. ಅಮ್ಮ, ಅಯ್ಯೋ.
ಏನಾಯ್ತು ಜಯಮ್ಗೆ? ಯಾಕೆ ಹಿಂಗೆ ಓಡ್ತಾ ಇದ್ದಾಳಲ್ಲ ಬೇದಿ ಬೇದಿ ಅಂತನ? ಏನ ಊಟ ತಿಂದಿದ್ಕೆ ಹಂಗಾಯ್ತಾ? ಹಾ, ಯಾಕೆ ಹರಿತಾ, ನಿಮ್ಮ ಮತ್ತೆ ಹಂಗೆ ಹೊಟ್ಟೆ ನೋವು ಬೇದಿ ಅಂತ ಹೋಗ್ತಾ ಇದ್ದಾಳೆ ಉಮ್ತಿದಂಗೆನೆ? ಹಾ, ಏನ್ ಹಾಕಿದ್ದೆ ಊಟಕ್ಕೆ?
ನಾನೇನ ಹಾಕನಜ್ಜಿ, ಮಾಮೂಲಿ ಹೆಂಗ್ ಅಡುಗೆ ಮಾಡ್ಬೇಕು ಹಂಗೆ ಮಾಡ್ತಿದ್ದೆ. ಹಾ, ಅದೇನಾಯ್ತೋ ಗೊತ್ತಿಲ್ಲ.
ನನಗೆ ಈಗ ಗೊತ್ತಾಗ್ತಾ ಐತೆ. ಹಾ, ಯಾಕೆ ಈ ಜಯಮ್ಮ ಇವತ್ತು ಅವಳೇ ಉಂಬಕ್ಕಿಕ್ಕೆಂಬಂದು ಊಟ ಮಾಡು ಅಂತನ ಅಷ್ಟು ಪ್ರೀತಿಯಿಂದನ ಉಂಬಕ್ಕಿಕ್ಕೆಂಬಂದು ಕೊಟ್ಲು ಅಂತನ ಈಗ ಗೊತ್ತಾಗ್ತೈತೆ. ಓ, ನನಗೆ ಎಲ್ಲ ಬೇದಿ ಆಗಂಗೆ ಊಟ ಮಾಡ್ಕೊಂಬಂದೇವಳೆ ಅನ್ಸುತ್ತೆ. ಇಲ್ಲ ಬೇದಿ ಗಿದಿ ಮಾತ್ರೆ ಹಾಕಿದ್ಲು ಏನ್ ಸುಡ್ಗಾಡು. ಹಾ, ನನಗೆ ಅನುಮಾನ ಬಂತು ಹಂಗೂನು. ಅದಕ್ಕೆ ನಾನು ದೇವಸ್ಥಾನದಲ್ಲಿ ಊಟ ಮಾಡಿ ಬಂದಿದ್ದೆ ಹಂಗೂನು. ಹಾ, ಅದಕ್ಕೆ ನೀನೇ ಊಟ ಮಾಡಮ್ಮ ಅಂತನ ಅವಳಿಗೆ ಕೊಟ್ಟಿದ್ದು. ನೋಡ್ದ ಹೆಂಗಿದ್ದಾಳೆ ನಿಮ್ಮ ಅತ್ತೆ? ಹಾ, ಬೋಲೆ ಕಿಲಾಡಿ. ಹಾ, ನನಗೆ ಅನುಮಾನ ಬಂತು ಅವಾಗಲೇನೆ, ಅವಳ ನಗ್ನಾಗ್ತಾ ನಾನು ಮಾತಾಡಿಸ್ದಾಗ್ಲೇನೆ. ಇರು, ಹೋಗಿ ನೋಡ್ಕೊಂಬರ್ತೀನಿ.
ನೀರ್ ಕಡೆಗೆ ಹೋಗಿರೋದು, ಅದನ್ನೇನ್ ನೋಡಕ್ ಹೋಗ್ತೀರಾ?
ಅಯ್ಯೋ ನನ್ನ ತಾಯಿ, ನಾನು ಯಾಕೆ ಅದನ್ನ ನೋಡಕ್ ಹೋಗ್ಲಿ, ಆ ಜಯ್ಯಮ್ಮನ್ ನೋಡಕ್ ಹೋಗ್ತೀನಿ ಅಂತ ಹೇಳಿದ್ದು. ಏ, ನೀನು ಒಬ್ಳು ಏನೇನೋ ಹೇಳ್ತೀಯಮ್ಮ. ಹಾ.